ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Aduge ಸ್ವಾಗತ. ಇವತ್ತು ನಾವು ಹುರುಳಿ ಕಾಳಿನ ಪಲ್ಯ ಮಾಡೋದನ್ನು ನೋಡೋಣ್ರಿ. ಮೊಳಕೆ ಬಂದಂತಹ ಹುರುಳಿ ಕಾಳನ್ನು ಪಲ್ಯ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇವಾಗ ಗ್ಯಾಸಿನ ಮೇಲೆ ಒಂದು ಬಾಳಿಗೆನ ಇಟ್ಟುಕೊಂಡು ಒಂದು ಮೂರಿಂದ ನಾಲ್ಕು ಚಮಚ ಎಣ್ಣೆ ಹಾಕ್ಕೊಂಡು ನೋಡ್ರಿ ಇಲ್ಲೇ ನಾನು. ಈಗ ಎಣ್ಣೆ ಕಾಯ್ಬೇಕ್ರಿ. ಅದು ಎಣ್ಣೆ ಕಾದ ನಂತರ ಒಂದು ಚಮಚ ಸಾಸಿವೆ ಹಾಕೊಂಡು ನೋಡ್ರಿ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಎಣ್ಣೆ ಒಳಗೆ ಸಿಡಿಬೇಕು. ಅದಾದ ನಂತರ ಒಂದು ಚಮಚ ಜೀರಿಗೆ ಹಾಕ್ಕೊಂಡು ಸಾಸಿವೆ ಮತ್ತು ಜೀರಿಗೆ ನೀಟಾಗಿ ಚಟಪಟ ಅಂತ ಎಣ್ಣೆ ಒಳಗೆ ಸಿಡಿಬೇಕು ನೋಡ್ರಿ. ಒಗ್ಗರಣೆ ಅಂದ್ರೆ ರುಚಿ ಬರ್ತೈತಿ. ಇವಾಗ ನೋಡ್ರಿ ಮೂರಿಂದ ನಾಲ್ಕು ನಾನು ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊತೇನೆ. ಸ್ವಲ್ಪ ಹಣ್ಣಗಾಗ್ಯಾವಲ್ಲ ಅಂಥವು ಹಾಕ್ಕೊಂಡೇನಿ ಇಲ್ಲೇ. ಇವಾಗ ಒಂದೇ ಸಲ ಕರಿಬೇವನ್ನು ಕೂಡ ಹಾಕ್ಕೊಂಡು ಈಗ ಈಗ ಕರಿಬೇವು ಮತ್ತು ಹಸಿ ಹಸಿ ಮೆಣಸಿನ್ಕಾಯಿಗೆ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಖಾರ ಬಿಡಬೇಕದು ಚಲೋ ತಂಗನ ಅಲ್ಲಿ ತನಕನೂ ಫ್ರೈ ಮಾಡ್ಕೋಬೇಕು. ಇವಾಗ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂತೇನೆ ನೋಡ್ರಿ ಇಲ್ಲಿಗ. ಅದನ್ನು ಕೂಡ ಎಣ್ಣೆ ಒಳಗೆ ಸ್ವಲ್ಪ ಸಣ್ಣ ಉರಿಯಾಗ ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು. ಎಣ್ಣೆ ಒಳಗೆ ಚಲೋ ಹೊತ್ತಂಗನ ಫ್ರೈ ಆಗ್ಬೇಕು ನೋಡ್ರಿ. ಅದನ್ನು ಅಲ್ಲಿ ತನಕನೂ ನಾವು ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿನ ಎಷ್ಟು ಫ್ರೈ ಮಾಡ್ಕೊತೀವಲ್ಲ ಅಷ್ಟು ರುಚಿ ಬರುತ್ತೆ ಅದು ಪಲ್ಯವು. ಈಗ ನೋಡಿರಿ ಬೆಳ್ಳುಳ್ಳಿನೂ ಕೂಡ ಫ್ರೈ ಆದದ್ದು ಆಯ್ತು. ಇವಾಗ ಇವಾಗ ಉಳ್ಳಾಗಡ್ಡೆ ಹಾಕ್ಕೊಂಬಿಡೋಣ್ರಿ. ಇವಾಗ ಇವಾಗ ನೋಡಿರಿ ಒಂದು ದೊಡ್ಡ ಗಾತ್ರದ ಉಳ್ಳಾಗಡ್ಡೆ ತೊಗೊಂಡೇನಿ ನಾನು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಚಲೋ ಹೊತ್ತಂಗೆ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಂಬಿಡೋಣ್ರಿ. ಉಪ್ಪನ್ನು ಹಾಕಿದ್ರಿಂದ ಉಳ್ಳಾಗಡ್ಡಿ ಲಘುನ ಫ್ರೈ ಆಕೈತೆ ನೋಡ್ರಿ ಅದು. ಇವಾಗ ನೋಡ್ರಿ ಚಲೋ ಹೊತ್ತಂಗನ ಫ್ರೈ ಮಾಡ್ಕೊಂಬಿಡೋಣ ಇವಾಗ ಉಳ್ಳಾಗಡ್ಡಿನ ಈ ರೀತಿ. ಇವಾಗ ಅರ್ಶಿನ ಪೌಡ್ರ್ ಹಾಕೋಣ. ಅರ್ಶಿನ ಪೌಡ್ರ್ ಹಾಕಿದ್ಮ್ಯಾಗ ನೀಟಾಗಿ ಇದನ್ನು ಕೂಡ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಣ. ಹಸಿ ಸ್ಮೆಲ್ ಹೋಗ್ಬೇಕ್ರಿ ಅದು ಅರ್ಶಿನದ್ದು, ಅಲ್ಲಿ ತನಕನೂ ಫ್ರೈ ಮಾಡ್ಕೊಂಬಿಡೋಣ್ರಿ. ಎಷ್ಟು ಚಲೋ ಹೊತ್ತಂಗೆ ಒಗ್ಗರಣೆ ನಾವು ಫ್ರೈ ಮಾಡ್ತಲ್ಲ ಅಷ್ಟು ರುಚಿ ಬರ್ತೈತೆ ನೋಡ್ರಿ ಪಲ್ಯ ಅದು. ಇವಾಗ ಫ್ರೈ ಮಾಡ್ಕೊಂಡಿದ್ದಾಯ್ತು ಒಗ್ಗರಣೆ ಎಲ್ಲಾನ. ಈಗೇನು ನಾವು ಕುಕ್ಕರ್ನಾಗ ಕುದಿಸ್ಕೊಂಡು ಇಟ್ಕೊಂಡಿದ್ದೆಲ್ಲ ಮೊಳಕೆ ಬಂದಂಥ ಹುರುಳಿ ಕಾಳನ್ನು ಹಾಕ್ಕೊಂಬಿಡೋಣ್ರಿ ಬಾಳ್ಗೆಗೆ. ಹಾಕ್ಕೊಂಡು ಅದ್ರ ಜೊತೆಗೆ ಕೊತ್ತಂಬರಿ ಹಾಕ್ಕೊಂಬಿಡೋಣ. ಕೊತ್ತಂಬರಿ ಹಾಕಿ ನೀಟಾಗಿ ಇದನ್ನು ಈಗ ಮಿಕ್ಸ್ ಮಾಡ್ಕೊಂಬಿಡ್ಬೇಕಾಕೈತಿ. ಇವಾಗ ನೋಡ್ರಿ ಹಸಿ ತೆಂಗಿನ ತುರಿ ಹಾಕ್ಕೊಂತೇನೆ ನಾನು ಇಲ್ಲಿಗ. ಈಗ ನೋಡ್ರಿ ಹಸಿ ತೆಂಗಿನ ತುರಿ ಹಾಕ್ಕೊಂಡು ನಾನೀಗ. ಈಗ ಆ ಪಲ್ಯದ ಪ್ರಮಾಣ ನೋಡ್ಕೊಂಡು ನಾವು ಹಸಿ ತೆಂಗಿನ ತುರಿ ಹಾಕ್ಕೋಬೇಕಾಕೈತಿ. ಈಗ ನೋಡ್ರಿ ಕೊತ್ತಂಬರಿ ಮತ್ತು ಹಸಿ ತೆಂಗಿನ ತುರಿ ಹಾಕಿದ ಮೇಲೆ ಮಸಾಲೆ ಜೊತೆ ಮೊಳಕೆ ಬಂದಂಥ ಹುರುಳಿಕಾಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇದು ರೊಟ್ಟಿ ಚಪಾತಿಗೆ ಮುದ್ದಿಗೆ ಸೈಡಿಗೆ ಮಸ್ತ್ ಸೂಪರಾಗಿರ್ತೈತೆ ನೋಡ್ರಿ ಇದು. ಮುದ್ದೆ ಮತ್ತು ಬಸ್ಸಾರಿಗೆ ಅಂಕರು ಸೈಡಿಗೆ ಈ ಒಂದು ಪಲ್ಯ ಇದ್ರೆ ಅಂಕರು ಮುಗಿದೋದ್ರೆ ಅಷ್ಟು ಟೇಸ್ಟಿಯಾಗಿ ಬರ್ತೈತಿ. ಇವಾಗ ರೆಡಿ ಆಯ್ತು ನೋಡ್ರಿ. ಇವಾಗ ಈ ರೀತಿ ಬಂದೈತಿ ಹುರುಳಿ ಕಾಳಿನ ಪಲ್ಯ. ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಎಲ್ಲ ಮಸಾಲೆನೂ ಹೀರ್ಕೋಬೇಕ್ರಿ ಅದು ಹುರುಳಿಕಾಳು. ಅಲ್ಲಿ ತನಕನೂ ಸಣ್ಣ ನೂರ್ಯಾಗ ಇದನ್ನು ಇದೇ ರೀತಿನ ನಾವು ಮಿಕ್ಸ್ ಮಾಡ್ಕೋಬೇಕಾಕೈತಿ ರೀ.
ಈಗ ನೋಡಿ ಚಲೋ ಹೊತ್ತಂಗೆ ಮಸಾಲೆ ಎಲ್ಲ ಹೀರ್ಕೊಂಡೈತ್ರಿ ಅದು ಹುರುಳಿಕಾಳು ನೀಟಾಗ. ಭಾಳ ಹೆಲ್ದಿ ಅಂದ್ರೆ ಭಾಳ ಹೆಲ್ದಿ ನೋಡ್ರಿ ಇದು ಪಲ್ಯವು. ಈಗ ಇದನ್ನ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಉಗಾದಾಗ ಬೇಯಕ್ಕೆ ಬಿಟ್ಟು ನೋಡ್ರಿ. ಅಂದ್ರೆ ನಾವೇನು ಒಗ್ಗರಣೆ ಐತಲ್ಲ, ಒಗ್ಗರಣೆ ಎಲ್ಲ ಅದು ಹೀರ್ಕೊಂತೈತ್ರಿ ಅದು ಹುರುಳಿಕಾಳು. ಈಗ ನೋಡ್ರಿ ಒಂದು ನಿಮಿಷ ಬೇಯಿಸ್ಕೊಂಡಿದ್ದಾಯ್ತು. ಇವಾಗ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ರೆಡಿ ಆಯ್ತು ನೋಡ್ರಿ ಹುರುಳಿಕಾಳು ಪಲ್ಯ. ರೊಟ್ಟಿ, ಮುದ್ದೆ, ಚಪಾತಿಗೆ ಸೂಪರ್ ಆಗಿರ್ತೈತಿ ಇದು. ನೀವು ಕೂಡ ಈ ಒಂದು ಹುರುಳಿಕಾಳಿನ ಪಲ್ಯನ ಟ್ರೈ ಮಾಡಿ ನೋಡಿರಿ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿಬಿಡ್ರಿ, ಆದಷ್ಟು ಶೇರ್ ಮಾಡಿಬಿಡ್ರಿ ಮತ್ತು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಹಾಗೇನೆ ನಂದೊಂದು ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ.